ಕೊಲ್ಲೂರು ಮೂಕಾಂಬಿಕೆ ದೇವತೆ ಮೂಲ ಸ್ಥಳವು ಕೊಡಚಾದ್ರಿ ಶಿಖರ ತುದಿಗೆ ಮೇಲಿಂದ ಎಂಬುದು. ಕೊಡಚಾದ್ರಿ ಸಂಪೂರ್ಣ ಚಾರಣ ಮಾಡಿಕೊಂಡು ಮೂಲ ಸ್ಥಳವನ್ನು ತಲುಪುವುದು ಸಾಮಾನ್ಯ ಜನಕ್ಕೆ ಅತ್ಯಂತ ಕಷ್ಟಕರವಾದ್ದರಿಂದ ಶಂಕರಾಚಾರ್ಯ ದೇವಸ್ಥಾನವನ್ನು ಕೊಲ್ಲೂರಿನ ಪುನಃ ಸ್ಥಾಪಿಸಿದರು ಎಂಬುದಾಗಿ ನಂಬಲಾಗಿದೆ. ಅಂದರೆ ಅಲ್ಲಿ ಕೊಡಚಾದ್ರಿಗಳು ಇದಾವಲ್ಲ, ಆ ಕೊಡಚಾದ್ರಿ ಬೆಟ್ಟಗಳು ಇದಾವಲ್ಲ, ಅದನ್ನು ತಲುಪ್ ಅದರಿಂದ ತಲುಪಿ ಮತ್ತು ಮೂಕಾಂಬಿಕೆ ದೇವಸ್ಥಾನಕ್ಕೆ ತಲುಪಿ ಸ್ವಲ್ಪ ಅಡಚಣೆ ಆಗ್ತಿತ್ತಲ್ಲ, ಅದರಿಂದ ಶಂಕರ ಶಂಕರಾಚಾರ್ಯ ಏನು ಮಾಡಿದ್ರು, ದೇವಸ್ಥಾನವನ್ನು ಪುನಃ ನಿರ್ಮಿಸಿದ್ರಂತ ನಂಬಲಾಗಿದೆ. ಅಂದರೆ ಇದೊಂದು ನಂಬಿಕೆ, ಮೂಢನಂಬಿಕೆ ಅಂತ ನಂಬಲಾಗಿದೆ. ಇದೊಂದು ಇಲ್ಲಿ ಪಂಚಮುಖ ನಂಬಲಾಗಿದೆ. ಇಲ್ಲಿ ಪಂಚಮುಖ ಗಣೇಶನ ಒಂದು ಮನೋಮುಖ ಶಿಲ್ಪ ಕಾಣ್ಬೋದು. ಅಂದರೆ ಅದೊಂದು ಸಣ್ಣ ಗಣಪತಿ ಮೂರ್ತಿ, ಗಣಪತಿ ಶಿಲ್ಪ ಇರೋದು ಕಾಣ್ಬೋದು ಆ ದೇವಸ್ಥಾನದೊಳಗೆ. ಕರ್ನಾಟಕದಲ್ಲಿ ಪರಶುರಾಮ ಕ್ಷೇತ್ರದ ಸಪ್ತ ಮುಕ್ತಿ ಸ್ಥಳದ ತೀರ್ಥಯಾತ್ರಾ ತಾಣಗಳ ಪೈಕಿ ಎಂಬುದು ಕೊಲ್ಲೂರು ಪರಿಗಣಿಸಲ್ಪಟ್ಟಿದೆ. ಆ ತಾಣ ಅಂದರೆ ಕೋಳೂರು, ಉಡುಪಿ, ಸುಬ್ರಹ್ಮಣ್ಯ, ಕುಂಭ, ಕೋಟೇಶ್ವರ, ಶಂಕರನಾರಾಯಣ ಮತ್ತು ಗೋಕರ್ಣ. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಇರೋ ಇತ ಇತರ ದೇವತೆಗಳು ಇವು ಸೇರಿವೆ. ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ, ಓಕೆ, ಶ್ರೀ ಪಾರ್ವತೀಶ್ವರ, ಶ್ರೀ ಪಂಚಮುಖ ಗಣಪತಿ, ಚಂದ್ರ ಶ್ರೀ ಚಂದ್ರಮೌಳೀಶ್ವರ, ಶ್ರೀ ಪ್ರಾಣಲಿಂಗೇಶ್ವರ, ಶ್ರೀ ನ ಶ್ರೀ ನಂಜುಂಡೇಶ್ವರ, ಶ್ರೀ ಆಂಜನೇಯ, ಶ್ರೀ ವೆಂಕಟರಮಣ, ಶ್ರೀ ಶ್ರೀ ತುಳಸಿ ಗೋಪಾಲಕೃಷ್ಣ. ಕೋ ಅಂದರೆ ಆ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ದೇವಸ್ಥಾನ ಇರೋ ಇತರ ಇನ್ನು ಇತರ ದೇವಸ್ಥಾನ ಕಂಡು ಬರ್ತವೆ. ಆ ದೇವಸ್ಥಾನ ಯಾವುವು ಅಂದರೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ, ಶ್ರೀ ಪಾರ್ವತೀಶ್ವರ ದೇವಸ್ಥಾನ, ಶ್ರೀ ಪಂಚಮ ಗಣಪತಿ ದೇವಸ್ಥಾನ, ಶ್ರೀ ಚಂದ್ರಮೌಳಿ ದೇವಸ್ಥಾನ, ಶ್ರೀ ಪ್ರಾಣಲಿಂಗೇಶ್ವರ ದೇವಸ್ಥಾನ, ಶ್ರೀ ನಂಜ ನಂಜುಂಡೇಶ್ವರ ದೇವಸ್ಥಾನ, ಶ್ರೀ ಆಂಜನೇಯ ದೇವಸ್ಥಾನ, ಶ್ರೀ ವೆಂಕಟರಮಣ ದೇವಸ್ಥಾನ, ಶ್ರೀ ತುಳಸಿ ಗೋಪಾಲಕೃಷ್ಣ ದೇವಸ್ಥಾನ ಕಂಡುಬರುತ್ತೆ ಅಂತ ಹೇಳ್ಬೋದು. ನವಂಬರ್ನಲ್ಲಿ ನಡೆಯುವ ನವರಾತ್ರಿ ಆಚರಣೆಗಳಲ್ಲಿ ಸಂದರ್ಭದಲ್ಲಿ ದೇವಸ್ಥಾನವು ಭಕ್ತರ ದಟ್ಟಣೆಯಿಂದ ಕೂಡಿರುತ್ತೆ. ಅಂದರೆ ನವಂಬರ್ ನಡೆಯುವ ನವರಾತ್ರಿ ಆಯ್ತಾ ಸರ್, ನವರಾತ್ರಿ ಹಬ್ಬ, ದಸರಾ ಹಬ್ಬ ಎಲ್ಲ ಬರ್ತಾವಲ್ಲ, ಆ ಸಂದರ್ಭದಲ್ಲಿ ಇಲ್ಲಿ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ಭಕ್ತರು ಸಿಕ್ಕಾಪಟ್ಟೆ ಬರ್ತಾರಂತ. ಮತ್ತು ಜನ್ಮಾಷ್ಟಮಿ ಮತ್ತು ಕೃಷ್ಣ ಜಯಂತಿ ಕೂಡ ಇಲ್ಲಿ ಜನಪ್ರಿಯ ಉತ್ಸವ ನಡೀತ ಎನಿಸಿಕೊಂಡಿದೆ. ಈ ದಿನ ಈ ದಿನ ಸ್ವಯಂ ಸಬ್ ಲಿಂಗವು ಕಾಣಿಸ್ಕೊಂಡಿದೆ ಅಂತ ನಂಬಲಾಗಿದೆ. ನವರಾತ್ರಿ ನವರಾತ್ರಿ ಉತ್ಸವದ ಕೊನೆಯ ದಿನದಂದು ಇಲ್ಲಿನ ಸರಸ್ವತಿ ಮಂಟಪದಲ್ಲಿ ಅಥವಾ ಪುಟ್ಟ ಮಕ್ಕಳಿಗೆ ಅವರದ್ದೇ ಮಾತೃಭಾಷೆ ವರ್ಣಮಾಲೆಯಲ್ಲಿ ಅಕ್ಷರ ದೀಕ್ಷೆ ಅಥವಾ ಉಪದೇಶ ನೀಡಲಾಗುತ್ತೆ ಅಂತ ಹೇಳ್ಬೋದು. ಅಂದರೆ ನವರಾತ್ರಿ ಲಾಸ್ಟ್ ದಿನಕ್ಕೆ ಇಲ್ಲಿ ಏನು ನಡ್ತೈತೆ ಅಂದರೆ, ಇಲ್ಲಿ ಸರಸ್ವತಿ ಮಂಟಪದಲ್ಲಿ ಸರಸ್ವತಿ ಮಂಟಪ ಇದೆ, ಆ ಮಂಟಪದಲ್ಲಿ ಪುಟ್ಟ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನು ಮಾಡ್ತಾರೆ, ಮಾತೃಭಾಷೆ ವರ್ಣಮಾಲೆಯಲ್ಲಿ ಅಕ್ಷರಗಳಿಗೆ ದೀಕ್ಷೆ, ಅಕ್ಷರ ಆ ಆ ಅಂತ ಅಕ್ಷರಗಳ ಮೇಲೆ ಬರೆದು ಕಳಿಸ್ತಾರಂತ ಹೇಳ್ಬೋದು ಮತ್ತು ಉಪದೇಶ ನೀಡ್ತಾರಂತ ಹೇಳ್ಬೋದು. ಇದು ವಿದ್ಯಾರಂಭದ ದ್ಯೋತಕವಾಗಿದೆ. ಅದನ್ನು ಇದು ದೇವಸ್ಥಾನದಲ್ಲಿ ಯಾವುದೇ ಸೂಕ್ತವಾದ ದಿನದ ವಿದ್ಯಾರಂಭದ ಕೈಂಕರ್ಯವನ್ನು ನಮ್ಮ ನಡೆಸ್ಬೋದಾಗಿ ಅಂತ ಹೇಳಿ ಪ್ರತಿದಿನ ಮಧ್ಯಾಹ್ನ ಅವಧಿ ಅಥವಾ ಸಾಯಂಕಾಲ ಇಲ್ಲಿ ಭಕ್ತರ ಅನ್ನದಾನ ನೀಡ್ತಾರೆ. ಪ್ರತಿದಿನ ಮಧ್ಯಾಹ್ನ ಮಧ್ಯಾಹ್ನ ಟೈಮ್ ಅಥವಾ ಸಾಯಂಕಾಲ ಟೈಮಲ್ಲಿ ಅನ್ನ ಊಟವನ್ನು ಕೊಡ್ತಾರೆ, ಅನ್ನದಾನ ಕೂಡ ನೀಡ್ತಾರೆ ಅಂತ ಹೇಳ್ಬೋದು. Thank you so much.